ನಮಸ್ಕಾರ. ಇವತ್ತು ನಾವು ಬಸವರಾಜ ಬಿರಾದಾರ್ ಅವರ ಪ್ರಕೃತಿ ರಾಜಕೀಯ ಪುಸ್ತಕದ ಕೆಲವು ಆಯ್ದ ಭಾಗಗಳನ್ನ ಆಳವಾಗಿ ನೋಡೋಣ. ಈ ಮೂಲಗಳು ಏನ್ ಹೇಳುತ್ತೆ ಅಂದ್ರೆ, ನಮ್ಮ ಹಳೆ ಕಾಲದ ಕೃಷಿ ಇದೆಯಲ್ಲ, ಅಂದ್ರೆ ಜೋಡೆತ್ತಿನ ಕೃಷಿ ಅಥವಾ ನಂದಿ ಕೃಷಿ, ಅದು ನಮ್ಮ ಸಮಾಜದ ಆರೋಗ್ಯ, ಪ್ರಜಾಪ್ರಭುತ್ವ, ಆಮೇಲೆ ನಮ್ಮ ಸಂವಿಧಾನದ ಜೊತೆ ಹೇಗೆಲ್ಲ ಬೆಸೆದುಕೊಂಡಿದೆ ಅಂತ ವಿವರಿಸುತ್ತೆ. ಇದರ ಮುಖ್ಯವಾದ ವಾದಗಳೇನು, ಆಮೇಲೆ ಇದು ಕೊಡುವ ಕ್ರಿಯೆ ಕಾರ್ಯಗಳೇನು ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ಇದರ ಹಿಂದಿನ ಮುಖ್ಯ ಯೋಚನೆ ಏನು? ಯಾಕೆ ಈ ನಂದಿ ಕೃಷಿ ಬಗ್ಗೆ ಇಷ್ಟೊಂದು ಒತ್ತು ಕೊಟ್ಟು ಹೇಳ್ತಿದ್ದಾರೆ ಈ ಮೂಲಗಳಲ್ಲಿ?
ಹೌದು, ಇದರ ಮೂಲಭೂತ ವಾದ ಏನಪ್ಪಾ ಅಂದ್ರೆ, ಈ ಎತ್ತುಗಳನ್ನ ಬಳಸಿ ಮಾಡುವ ಕೃಷಿ ಇದೆಯಲ್ಲ, ಅದು ಕೇವಲ ಹೊಲ ಉಳಿಲಿಕ್ಕೆ ಅಷ್ಟೇ ಅಲ್ಲ. ಇದು ನಮ್ಮ ಪರಿಸರದ ಸಮತೋಲನಕ್ಕೆ, ನಮ್ಮ ಸಂಸ್ಕೃತಿಯ ಮುಂದುವರಿಕೆಗೆ, ಆಮೇಲೆ ದೇಶದ ಪ್ರಜಾಪ್ರಭುತ್ವ ಎಷ್ಟು ಗಟ್ಟಿಯಾಗಿದೆ ಅನ್ನೋದಕ್ಕೂ ಒಂದು ತಳಹದಿ ಇದ್ದ ಹಾಗೆ. ಇದು ಈಗ ಆ, ಕ್ಷೀಣಿಸ್ತಾ ಇದೆಯಲ್ಲ, ಇದು ನಿಜಕ್ಕೂ ದೊಡ್ಡ ಬಿಕ್ಕಟ್ಟು. ಇದರ ಪರಿಣಾಮಗಳು ಬಹಳ ದೂರದವರೆಗೆ ಇರುತ್ತೆ ಅಂತ ಈ ಬರಹಗಳು ಒಂದು ರೀತಿ ಎಚ್ಚರಿಕೆ ಕೊಡ್ತಿವೆ.
ಓ, ಅಂದ್ರೆ ಕೇವಲ ವ್ಯವಸಾಯ ಅಂತ ಅಷ್ಟೇ ನೋಡದೆ ಇದು ನಮ್ಮ ಸಂಸ್ಕೃತಿ, ನಮ್ಮ ಪರಿಸರ, ನಮ್ಮ ಆಡಳಿತ ಎಲ್ಲದಕ್ಕೂ ಒಂದು ಬೇರು ಅಂತ ಹೇಳ್ತಿದ್ದೀರಿ.
ಹ್ಮ್
ಇದು ಆ, ಒಂದು ವ್ಯತ್ಯಾಸವನ್ನು ಸ್ಪಷ್ಟವಾಗಿ ತೋರಿಸುತ್ತೆ ಅಲ್ವಾ? ಹಳೆ ಜ್ಞಾನಕ್ಕೂ ಈಗಿನ ಪದ್ಧತಿಗಳಿಗೂ ಇರೋ ಅಂತರ. ಪ್ರಕೃತಿ ಸಹಜ ಪವಿತ್ರ ಕೃಷಿ ಅಂತ ನಮ್ಮ ಹಿರಿಯರು ಮಾಡ್ತಾ ಇದ್ರು ಅಂತ ಉಲ್ಲೇಖ ಇದೆ ಇದ್ರಲ್ಲಿ. ಏನಿದು ಅಂದ್ರ?
ಖಂಡಿತ. ಅದು ಅಂದ್ರೆ ಪ್ರಕೃತಿಯ ಜೊತೆ ಒಂದು ಹೊಂದಾಣಿಕೆ, ತಲೆಮಾರುಗಳಿಂದ ಬಂದಿರುವ ಸುಸ್ಥಿರ ವಿಧಾನಗಳು. ಮುಖ್ಯವಾಗಿ ಇದರಲ್ಲಿ ಜಾನುವಾರುಗಳ ಪಾತ್ರ, ಅದರಲ್ಲೂ ಎತ್ತುಗಳು ಅಂದ್ರೆ ನಂದಿ, ಅವುಗಳ ಪಾತ್ರ ಎಷ್ಟು ಮುಖ್ಯ ಅನ್ನೋದನ್ನ ಇದು ಒತ್ತಿ ಹೇಳುತ್ತೆ.
ಹ್ಮ್
ಹೇಗೆ ಅಂದ್ರೆ, ಕಾಮಧೇನು, ಕಲ್ಪವೃಕ್ಷ ಅಂತ ನಾವು ಮರಗಳ ಜೊತೆ ಅವುಗಳನ್ನು ಪೂಜಿಸ್ತೀವಲ್ಲ, ಆ ರೀತಿ.
ಓ.
ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಈ ಕಾಂಪೋಸ್ಟ್ ಗೊಬ್ಬರ ಆಗೋಕೆ ತಿಂಗಳುಗಟ್ಟಲೆ ಬೇಕು. ಆದರೆ ಈ ಜಾನುವಾರುಗಳು ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ತ್ಯಾಜ್ಯವನ್ನ ಗೊಬ್ಬರವಾಗಿ ಪರಿವರ್ತಿಸ್ತವೆ ಅಂತ ಈ ಮೂಲ ಹೇಳುತ್ತೆ.
ಇಪ್ಪತ್ನಾಲ್ಕು ಗಂಟೆಗಳಲ್ಲೇ?
ಹೌದು. ಇದು ಮಣ್ಣಿನ ಫಲವತ್ತತೆಗೆ, ನೀರಿನ ಚಕ್ರಕ್ಕೆ, ಆಮೇಲೆ ಹಳ್ಳಿಗಳ ಆರ್ಥಿಕತೆಗೆಲ್ಲ ಜೀವನಾಡಿ ಇದ್ದ ಹಾಗೆ.
ಅದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಆದ್ರೆ ನೀವು ಹೇಳಿದ ಹಾಗೆ ಈ ನಂದಿ ಕೃಷಿ ಈಗ ಕಡಿಮೆ ಆಗ್ತಾ ಇದೆ. ಇದರ ಬಗ್ಗೆ ಈ ಮೂಲಗಳು ಮತ್ತೆ ಮತ್ತೆ ಮಾತಾಡ್ತವೆ. ಇದಕ್ಕೆ ಕಾರಣಗಳೇನು, ಆಮೇಲೆ ಪರಿಣಾಮಗಳು ಏನು ಹೇಳಿವೆ?
ಹೌದು, ಕಾರಣಗಳು ಹಲವಾರು ಇವೆ. ಒಂದು, ನಮ್ಮ ಹಳೆಯ ಜ್ಞಾನವನ್ನ ಕಡೆಗಣಿಸುವ ನಮ್ಮ ಶಿಕ್ಷಣ ವ್ಯವಸ್ಥೆ. ಇದರಲ್ಲಿ ಬ್ರಿಟಿಷರ ಕಾಲದ ಪ್ರಭಾವ ಇದೆ ಅಂತಾನೂ ಉಲ್ಲೇಖ ಇದೆ. ಆಮೇಲೆ ಜೋಡೆತ್ತುಗಳ ಕೃಷಿ ಅಂದ್ರೆ ತುಂಬಾ ಶ್ರಮದ ಕೆಲಸ ಅಲ್ವಾ?
ಹೌದು.
ಅದಕ್ಕೆ ತಕ್ಕ ಮನ್ನಣೆ ಸಿಗದಿರೋದು, ಸರ್ಕಾರದ ನೀತಿಗಳು, ಜನಪ್ರಿಯ ಉಚಿತ ಯೋಜನೆಗಳು, ಪ್ರೋತ್ಸಾಹದ ಕೊರತೆ, ಆಮೇಲೆ ರಾಸಾಯನಿಕಗಳು, ಯಂತ್ರಗಳು, ಸಾಲ ಸುಲಭವಾಗಿ ಸಿಗುತ್ತೆ ಅನ್ನೋ ಭಾವನೆ, ಇವೆಲ್ಲವೂ ಕಾರಣಗಳು.
ಹ್ಮ್
ಇನ್ನು ಪರಿಣಾಮಗಳ ವಿಷಯಕ್ಕೆ ಬಂದ್ರೆ, ಸ್ವಲ್ಪ ಆತಂಕಕಾರಿ ವಿಷಯಗಳೇ ಇವೆ. ಭಾರತದ ಅರವತ್ತೆರಡು ಪರ್ಸೆಂಟ್ರಷ್ಟು ಮಣ್ಣಿನಲ್ಲಿ ಸಾವಯವ ಇಂಗಾಲ ಇದೆಯಲ್ಲ, ಅದು ಸೊನ್ನೆ ಪಾಯಿಂಟ್ ಐದು ಪರ್ಸೆಂಟಿಗಿಂತ ಕಮ್ಮಿ ಇದೆ ಅಂತ.
ಅಯ್ಯೋ, ಅರವತ್ತೆರಡು ಪ್ರತಿಶತ!
ಹೌದು, ಇದು ಬರೀ ಇಳುವರಿ ಕಡಿಮೆ ಆಗೋದಲ್ಲ, ದೇಶದ ಆಹಾರ ಭದ್ರತೆ, ನೀರಿನ ಮೂಲಗಳು ಎಲ್ಲದರ ಮೇಲೂ ಪರಿಣಾಮ ಬೀರುತ್ತೆ. ಇದರ ಜೊತೆಗೆ ರೈತರ ಸಾಲ ಹೆಚ್ಚಳ ಆಗ್ತಿದೆ. ಸುಮಾರು ಅರವತ್ತು ಪರ್ಸೆಂಟ್ ರೈತರು ಸಾಲದಲ್ಲಿದ್ದಾರೆ ಅಂತ ಒಂದು ಅಂದಾಜು. ಜೀವವೈವಿಧ್ಯ ಹಾಳಾಗ್ತಿದೆ, ನೀರಿನ ಚಕ್ರಗಳು ಏರುಪೇರಾಗ್ತಿವೆ. ದೈಹಿಕ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಆಗೇ ಆಗುತ್ತೆ. ನಮ್ಮ ಸಂಸ್ಕೃತಿಯ ಬೇರುಗಳೇ ಅಲ್ಗಾಡದಾಗೆ ಆಗ್ತಿದೆ. ಆಮೇಲೆ ಡೀಸೆಲ್ ಪೆಟ್ರೋಲ್ ಮೇಲೆ ನಾವು ಅವಲಂಬಿತರಾಗ್ತಿರೋದು ಜಾಸ್ತಿ ಆಗ್ತಿದೆ. ಇದರಿಂದ ರೈತರು ಜಾಗತಿಕ ಬೆಲೆ ಏರಿಳಿತಕ್ಕೆ ಅಥವಾ ಯುದ್ಧದಂತಹ ಪರಿಸ್ಥಿತಿಗಳಿಗೆ ಸಿಲುಕೋ ಅಪಾಯ ಇದೆ. ನಂದಿ ಕೃಷಿ ಮಾಡೋರೆ ಕಡಿಮೆ ಆದ್ಮೇಲೆ ನಂದಿ ಹತ್ಯೆ ಕೂಡ ಜಾಸ್ತಿ ಆಗ್ತಿದೆ ಅಂತನೂ ಇದು ಹೇಳುತ್ತೆ.
ಅಬ್ಬಾ, ಈ ಸಮಸ್ಯೆಗಳ ಸರಮಾಲೆಯನ್ನ ನೋಡಿದ್ರೆ ಮುಂದಿನ ಪ್ರಶ್ನೆನೇ ಅದು, ಇದಕ್ಕೆ ಪರಿಹಾರ ಏನು? ಯಾರಾದ್ರೂ ಏನಾದ್ರೂ ಮಾಡ್ತಿದ್ದಾರಾ ಈ ನಿಟ್ಟಿನಲ್ಲಿ? ಲೇಖಕರು, ವಿಮರ್ಶಕರು ಏನಾದ್ರೂ ಕ್ರಮಗಳಿಗೆ ಕರೆ ಕೊಡ್ತಿದ್ದಾರಾ?
ಖಂಡಿತವಾಗಿಯೂ ಹಲವಾರು ಪ್ರಯತ್ನಗಳ ಉಲ್ಲೇಖ ಇದೆ. ಒಂದು, ಸ್ವತಃ ಈ ಪ್ರಕೃತಿ ರಾಜಕೀಯ ಪುಸ್ತಕವೇ ಒಂದು ಕ್ರಿಯೆಯ ಕರೆ ಇದ್ದಾಗೆ. ಆಮೇಲೆ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ಪ್ರೇರಣೆಯಿಂದ ನಂದಿ ಯಾತ್ರೆ ಅಂತ ಒಂದು ಅಭಿಯಾನ ನಡೀತಿದೆ. ಇದು ನೀತಿ ಬದಲಾವಣೆಗೆ ಆಗ್ರಹಿಸುತ್ತೆ.
ನಂದಿ ಯಾತ್ರೆ.
ಹೌದು. ಮತ್ತೆ ಶ್ರೀ ಸಿದ್ದೇಶ್ವರ ನಂದಿ ಪ್ರೋತ್ಸಾಹ ಧನ ಅಂತ ಒಂದು ಸ್ಪಷ್ಟ ಬೇಡಿಕೆ ಇದೆ. ಅಂದ್ರೆ ಜೋಡೆತ್ತುಗಳನ್ನ ಇಟ್ಟುಕೊಂಡು ಕೃಷಿ ಮಾಡುವ ರೈತರಿಗೆ ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅಂತ.
ಹನ್ನೊಂದು ಸಾವಿರ ರೂಪಾಯಿಯ?
ಹೌದು. ಸದ್ಗುರು ಅವರ ಮಣ್ಣುಳಿಸಿ ಅಭಿಯಾನ, ಅದಕ್ಕೆ ಸಂಬಂಧಪಟ್ಟ ಮಣ್ಣು ಪುನಶ್ಚೇತನ ಕಾನೂನು ಕೂಡ ಪ್ರಸ್ತಾಪ ಆಗಿದೆ. ಕೆಲವರು ವ್ಯಕ್ತಿಗತವಾಗಿಯೂ ಕೆಲಸ ಮಾಡ್ತಿದ್ದಾರೆ. ಉದಾಹರಣೆಗೆ ಅಕ್ಷಯ ಆಳ್ವ ಅವರು ಮಲೆನಾಡು ಗಿಡ್ಡ ತಳಿಗಳನ್ನು ಸಂರಕ್ಷಣೆ ಮಾಡ್ತಿರೋದು, ಶ್ರೀ ಸವಿತಾನಂದನಾಥ ಮಹಾಸ್ವಾಮಿಗಳು ನಂದಿಯಾತ್ರೆಗೆ ಬೆಂಬಲ ಕೊಟ್ಟಿರೋದು, ಶಶಿಕುಮಾರ್ ದಿವ್ಯಾ ಅನ್ನೋ ಯುವ ದಂಪತಿ ಗೋಕಲ್ಯಾಣ ಮಾಡ್ತಿರೋದು.
ಓ, ಅಂದ್ರ ಅಲ್ಲಲ್ಲಿ ಪ್ರಯತ್ನಗಳು ನಡೀತಾನೇ ಇವೆ.
ಹೌದು. ಇನ್ನೊಂದು ಮುಖ್ಯವಾದ ಅಂಶ ಏನಪ್ಪಾ ಅಂದ್ರೆ, ನಮ್ಮ ಕೃಷಿ ವಿಶ್ವವಿದ್ಯಾಲಯಗಳು, ವಿಜ್ಞಾನಿಗಳು ಅವರು ಈ ವಿಷಯದಲ್ಲಿ ಜವಾಬ್ದಾರಿ ತಗೋಬೇಕು, ಜೋಡೆತ್ತಿನ ಕೃಷಿಯ ಮಹತ್ವ ಒಪ್ಕೋಬೇಕು, ಬೇಕಾದ ಡೇಟಾ ಬಿಡುಗಡೆ ಮಾಡಿ ಇದರ ಪುನರುಜ್ಜೀವನಕ್ಕೆ ಧ್ವನಿ ಎತ್ತಬೇಕು ಅನ್ನೋ ಒಂದು ಕರೆ ಕೂಡ ಇದೆ ಈ ಮೂಲಗಳಲ್ಲಿ.
ಅಂದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಹಳೆಯ ಅಮೂಲ್ಯವಾದ ಜ್ಞಾನವನ್ನ ಮತ್ತೆ ನಮ್ಮ ಇವತ್ತಿನ ನೀತಿ ನಿಯಮಗಳಲ್ಲಿ, ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋ ಒಂದು ಮನವಿ ಇದು. ನಾವು ಪ್ರಗತಿ, ಅಭಿವೃದ್ಧಿ ಅಂತ ಏನ್ ಅನ್ಕೊಂಡಿದ್ದೀವೋ ಅದನ್ನೇ ಒಮ್ಮೆ ಮರುಚಿಂತನೆ ಮಾಡೋ ಹಾಗೆ ಪ್ರೇರೇಪಿಸ್ತಿದೆ.
ಖಚಿತವಾಗಿ. ಇವತ್ತಿನ ನಮ್ಮ ಸಮಸ್ಯೆಗಳಿಗೆಲ್ಲ ಮಣ್ಣು, ನೀರು, ಆರೋಗ್ಯ, ಆರ್ಥಿಕತೆ ಇದಕ್ಕೆಲ್ಲ ಪರಿಹಾರ ಮತ್ತಷ್ಟು ಯಂತ್ರಗಳಲ್ಲ, ಬದಲಿಗೆ ನಂದಿ ಕೃಷಿಯಂತಹ ಪ್ರಕೃತಿಗೆ ಹತ್ರವಾದ ಪದ್ಧತಿಗಳಿಗೆ ವಾಪಸ್ ಹೋಗೋದರಲ್ಲಿದೆ.
ಆದರೆ ಇದಕ್ಕೆ ಸರ್ಕಾರದ ನೀತಿ, ಪ್ರೋತ್ಸಾಹ ಖಂಡಿತ ಬೇಕು ಅಂತ ಈ ಮೂಲಗಳು ವಾದಿಸ್ತವೆ. ರೈತರನ್ನ ಕೇವಲ ಆಹಾರ ಬೆಳೆಗಾರರು ಅಂತ ನೋಡದೆ ಈ ದೇಶದ ಅಡಿಪಾಯವನ್ನ ಕಾಯೋ ಭೂಮಿಯ ರಕ್ಷಕರು ಅಂತ ನೋಡಬೇಕು ಅನ್ನುತ್ತೆ.
ಹ್ಮ್ ಭೂಮಿಯ ರಕ್ಷಕರು.
ಹೌದು, ಪರಿಸರದ ಆರೋಗ್ಯಕ್ಕೂ ಸಮಾಜದ ಒಳಿತಿಗೂ ಪ್ರಜಾಪ್ರಭುತ್ವದ ಶಕ್ತಿಗೂ ನೇರವಾದ ಸಂಬಂಧ ಇದೆ ಅಂತ ಇದು ತೋರಿಸ್ಕೊಡುತ್ತೆ.
ಪ್ರಕೃತಿ ರಾಜಕೀಯದ ಈ ಆಯ್ದ ಭಾಗಗಳಿಂದ ನಾವು ಈ ಮುಖ್ಯ ವಿಷಯಗಳನ್ನ ಚರ್ಚೆ ಮಾಡಿದ್ದೀವಿ. ಭಾರತದ ಸಾಂಪ್ರದಾಯಿಕ ನಂದಿ ಕೃಷಿ ಎಷ್ಟು ಮುಖ್ಯ, ಆದ್ರೆ ಅದರ ಇವತ್ತಿನ ಸ್ಥಿತಿ ಏನು ಅನ್ನೋದೇ ಇದರ ಕೇಂದ್ರ ಬಿಂದು.
ಹೌದು, ಈ ಪದ್ಧತಿ ಯಾಕೆ ಹೀಗೆ ಕಡಿಮೆ ಆಗ್ತಿದೆ ಅನ್ನೋದಕ್ಕೆ ಇವತ್ತಿನ ಒತ್ತಡಗಳು, ನೀತಿಗಳನ್ನ ಕಾರಣವಾಗಿ ಕೊಡುತ್ತೆ. ಆಮೇಲೆ ಇದೇ ದಾರಿಲಿ ಹೋದ್ರೆ ಮುಂದೆ ಪರಿಸರಕ್ಕೆ, ಆರ್ಥಿಕತೆಗೆ, ಸಮಾಜಕ್ಕೆ ಎಷ್ಟು ಗಂಭೀರ ಪರಿಣಾಮಗಳಾಗ್ಬೋದು ಅಂತ ಒಂದು ರೀತಿ ಬಲವಾಗಿ ಎಚ್ಚರಿಸುತ್ತೆ.
ಕೊನೆಗೆ ನನ್ನ ತಲೆಯಲ್ಲೊಂದು ಯೋಚನೆ ಬರ್ತಾ ಇದೆ, ಈ ಪಠ್ಯದಲ್ಲಿರೋ ಒಂದು ಸೂಚನೆ. ಒಂದು ವೇಳೆ ಭವಿಷ್ಯದಲ್ಲಿ ಏನೋ ಕಾರಣಕ್ಕೆ ತೈಲ ಸಿಗೋದು ನಿಂತ್ಹೋದ್ರೆ, ಯಂತ್ರಗಳೆಲ್ಲ ನಿಂತ್ರೆ, ಆಗ ಬಹುಶಃ ನಮ್ಮ ಜೋಡೆತ್ತಿನ ನೇಗಿಲ ಯೋಗಿಗಳು, ಅಂದ್ರೆ ಈ ಸಾಂಪ್ರದಾಯಿಕ ರೈತರು, ಅವರೇ ಭಾರತದ ಸ್ಥಿತಿಸ್ಥಾಪಕತ್ವಕ್ಕೆ, ಭಾರತ ವಿಶ್ವಗುರು ಆಗೋದಕ್ಕೆ ಕೀಲಕೈ ಆಗ್ಬಹುದಾ?
ಹೌದು, ಆ ಸಾಧ್ಯತೆ ಬಗ್ಗೆ ಈ ಪಠ್ಯ ಖಂಡಿತ ಯೋಚನೆ ಮಾಡಿಸುತ್ತೆ.
ನಾವು ಆಧುನಿಕತೆ ಅಂತ ಓಡ್ತಾ ಇರುವಾಗ ಕಡೆಗಣಿಸೋ ಹಳೆಯ ಪದ್ಧತಿಗಳಲ್ಲಿ ಎಂಥ ಗುಪ್ತ ಶಕ್ತಿ ಅಡಗಿರ್ಬೋದು ಅಂತ ಯೋಚನೆ ಮಾಡೋ ಹಾಗೆ ಮಾಡುತ್ತೆ ಅದು.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.